ಅಧಿಕಾರಿಗಳನ್ನ ಹುಡುಕ್ತಾ ಇದ್ದಾನೆ. ಬಟ್ ಈ ಪ್ರಕರಣದಲ್ಲಿ ಆಶ್ಚರ್ಯ ಏನು ಅಂತಂದ್ರೆ, ಇದು 12-13 ವರ್ಷಗಳ ಹಿಂದಿನ ಕೇಸ್. ಆ ವ್ಯಕ್ತಿ ಹೆಂಗ್ ಹುಡುಕ್ತಾನೆ ಇಲ್ಲಿ ಅಂತ. ಆಗ ಇದ್ದಂಥ ಪ್ರಾಕೃತಿಯ ಲಕ್ಷಣಕ್ಕೂ ಭೂಮಿಯ ಮೇಲ್ಭಾಗದ ಲಕ್ಷಣಕ್ಕೂ ಈಗಗೂ ವ್ಯತ್ಯಾಸ ಖಂಡಿತವಾಗಿ ಇದ್ದೇ ಇರುತ್ತೆ ಅಲ್ವಾ? 10 ವರ್ಷದಿಂದ ಒಂದು ಜಾಗ ಇದ್ದಂಗೆ ಇರುತ್ತಾ? ಖಂಡಿತವಾಗಿ ಇರಲ್ಲ. ಆವತ್ತಲ್ಲಿ ಏನೋ ಬೇರೆ ಮರ ಇತ್ತೇನೋ, ಈಗೇನೋ ಬೇರೆ ಹುಲ್ಲು ಕಡ್ಡಿ ಬೆಳ್ಕೊಂಡಿರ್ಬೋದೇನೋ, ಅಥವಾ ಅಷ್ಟು ನೆನಪಿರೋದು ಹೇದ್ರು ಹೇಗೆ? ಈಗೇನೋ ಡೆವಲಪ್ಮೆಂಟ್ ಆಗಿದೆ ಏರಿಯಾ, ಆಗ ಡೆವಲಪ್ಮೆಂಟು ಇಲ್ಲ. 1995ರಿಂದ 2014 ಅಂತಂದರೆ ನಾವು ಧರ್ಮಸ್ಥಳ ಗ್ರಾಮಕ್ಕೆ ಹೋದಂಥ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಆಗ ಹೆಂಗಿತ್ತು ಸಿಚುವೇಶನ್, ಈಗ ಹೆಂಗಿದೆ ಅಂತ. ಈ ವ್ಯಕ್ತಿ ಅದು ಯಾವುದನ್ನು ಗುರ್ತಿಟ್ಕೊಂಡಿದ್ದಾನೆ? ಇಲ್ಲೊಂದು ತೆಂಗಿನ ಮರ ಇತ್ತು ಅಂತ ಗುರ್ತಿಟ್ಕೊಂಡಿದ್ದಾನೋ, ಇಲ್ಲಿಯೇ ಅಂತ ಗುರ್ತಿಟ್ಕೊಂಡಿದ್ನೋ, ಅಥವಾ ನೀರು ಹರಿಯುವ ಜಾಗದಿಂದ ಇಷ್ಟು ಹೆಜ್ಜೆ ಅಂತ ಗುರ್ತಿಟ್ಕೊಂಡಿದ್ನೋ? ಹಾಗಿದ್ರೆ ಈತನ ಮೆಮೊರಿ ಪವರ್ ಅಷ್ಟು ಸ್ಟ್ರಾಂಗ್ ಇದೆಯೋ? ಈತ ಈಗಲೂ ಕೂಡ ಅದನ್ನೆಲ್ಲ ನೆನಪಿಡ್ಕೊಳ್ಳುವಷ್ಟು ಈತನಿಗೆ ಪಾಪ ಪ್ರಜ್ಞೆ ಕಾಡಿತ್ತೋ? ಈತ ಇಲ್ಲಿ ತೋರಿಸಿದಂಥ ಜಾಗದಲ್ಲಿ ಈಗೇನಾದರೂ ಅಗೆಯೋದಕ್ಕೆ ಶುರು ಮಾಡಿದ್ರೆ ಖಂಡಿತವಾಗಿಯೂ ಅಲ್ಲಿ ಅಸ್ಥಿಪಂಜರ ಏನಾದರೂ ಸಿಗುತ್ತಾ? ಸಿಕ್ಕಿದ್ರೆ, ಸಿಗದೇ ಇದ್ರೆ ಪ್ರಶ್ನೆಗಳಿದೆ. ಸಾಕಷ್ಟು ಕುತೂಹಲ ಈ ಪ್ರಕರಣದಲ್ಲಿರೋದು. ಹಾಗೆಯೇ ಸಾಕಷ್ಟು ರೀತಿಯಾದಂಥ ಅನುಮಾನ, ಗೊಂದಲ ಎಲ್ಲವೂ ಕೂಡ ಈ ಪ್ರಕರಣದಲ್ಲಿದೆ. ಯಾವುದೋ ಒಂದು ಸಿನಿಮಾದಲ್ಲಿ ನಾವು ನೋಡ್ದಂಗೆ ಫೀಲ್ ಆಗ್ತಾ ಇದೆ ನಮ್ಗಳಿಗೀಗ. ಆ ಸಿನಿಮಾದಲ್ಲಿ ಹಾಗೆ ಇತ್ತು, ಈ ಸಿನಿಮಾದಲ್ಲಿ ಹೀಗೆ ಇತ್ತು, ಎಷ್ಟೋ ವರ್ಷದ ಕೇಸು ರೀಓಪನ್ ಆಗಿತ್ತು, ಅಧಿಕಾರಿಗಳು ಬಂದಿದ್ರು, ಎಲ್ಲ ಸೇರಿ ಇಲ್ಲಿ ಹೆಣ ಹೂತಾಕಿದ್ರು ಅಂತ ಅಗದಿದ್ರು. ಇದೇನು ನಾವು ಕೆಲವೊಂದಷ್ಟು ಸೀನ್ಸ್ಗಳಲ್ಲಿ ನೋಡ್ತಿದ್ವಿ, ಅದು ಈಗ ನೈಜವಾಗಿ ನಮ್ಮ ಕಣ್ಣು ಮುಂದೆ ಆಗ್ತಾ ಇದೆ. ನೋಡಿ, ಆ ವ್ಯಕ್ತಿಯಲ್ಲಿ ನಿಂತಿದ್ದಾನೆ. ಮೇ ಬಿ ಆ ವ್ಯಕ್ತಿ ಕನ್ಫ್ಯೂಸ್ ಆಗಿದೆಯೋ ಇಲ್ಲೋ ಅಲ್ಲೋ ಅಂತ, ಅಥವಾ ಇದೇ ಜಾಗ ಅಂತ ತೋರಿಸ್ತಿದ್ದಾನೋ ಗೊತ್ತಿಲ್ಲ. ಸುತ್ತಮುತ್ತ ಅಧಿಕಾರಿಗಳಿದ್ದಾರೆ, ಆತನನ್ನ ಕವರ್ ಮಾಡಿದ್ದಾರೆ. ಪ್ರತಿಯೊಂದು ಕೂಡ ವಿಡಿಯೋ ರೆಕಾರ್ಡ್ ಆಗ್ತಾ ಇರತ್ತೆ. ಆತ ಅಲ್ಲಿ ಹೇಳುವಂಥ ಹೇಳಿಕೆಗಳಾಗಿರ್ಬೋದು, ಆತ ನಡ್ಕೊಳ್ಳುವಂಥ ರೀತಿ ನೀತಿಗಳಾಗಿರ್ಬೋದು, ಆತ ತೋರಿಸುವಂಥ ಜಾಗ ಆಗಿರ್ಬೋದು, ಅದೆಲ್ಲವೂ ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ. ಎಲ್ಲವೂ ವಿತ್ ರೆಕಾರ್ಡಿಂಗಲ್ಲೇನೆ ನಡೆಯುವಂಥದ್ದು. ಈಗ ಅಧಿಕಾರಿಗಳೆಲ್ಲ ಸುತ್ತಮುತ್ತ ನಿಂತಿದ್ದಾರೆ. ಆ ವ್ಯಕ್ತಿ ಒಂದು ಜಾಗಕ್ಕೆ ಹೋಗಿ ನಿಂತಿದ್ದಾನೆ. ಇದು ನೇತ್ರಾವತಿ ಸೇತುವೆ. ನೇತ್ರಾವತಿ ಸೇತುವೆಯ ಭಾಗದಲ್ಲಿ ಆತ ಏನೋ ಹುಡುಕ್ತಾ ಇದ್ದಾನೆ. ಅದೇನಾದರೂ ಗುರುತು ಗಿರ್ತು ಮಾಡಿ ಇಟ್ಕೊಂಡಿದ್ನೋ, ಅಥವಾ ಸ್ವಲ್ಪ ಕನ್ಫ್ಯೂಷನ್ಸ್ ಏನಾದರೂ ಆಗಿದೆಯೋ, ಇದೇ ಜಾಗನೋ ಅದೇ ಜಾಗನೋ ಅಂತಾನೋ. 100 ಹೆಣಗಳು ಅಂತಂದರೆ ಈ ಜಾಗದಲ್ಲಿ ಹೆಂಗೆ 100 ಹೆಣಗಳು? ಎಲ್ಲ ಗುದ್ರು ಹಾಗಿದ್ರೆ ಬುರುಡೆ ಸಿಗಬೇಕು ಹೇಳಿದ ಲೆಕ್ಕಾಚಾರಕ್ಕೆ. ಒಂದೇ ಕಡೆ ಅಂತೂ ಹೂತಾಕಕ್ಕೆ ಸಾಧ್ಯ ಆಗಿರೋದಿಲ್ಲ. ಆ ವ್ಯಕ್ತಿಯಲ್ಲಿ ಬಗ್ಗಿದ್ದಾನೆ, ಆ ವ್ಯಕ್ತಿಯಲ್ಲಿ ಏನೋ ತೋರಿಸ್ತಾ ಇದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. ಅಧಿಕಾರಿಗಳು ಫುಲ್ ಕವರ್ಡ್ ಆಗಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದೇ ಮಾಹಿತಿ ಲೀಕ್ ಆಗಬಾರ್ದು ಅಂತ ಮಾಧ್ಯಮದವರನ್ನ ಸ್ವಲ್ಪ ದೂರಕ್ಕೆ ನಿಲ್ಲಿಸಿದ್ದಾರೆ. ಯಾವುದೇ ವಿಚಾರಗಳು ಕೂಡ ಬಹಿರಂಗ ಆಗಬಾರ್ದು ಅಂತ ನಾನು ಆಗಲೇ ಹೇಳ್ತಾ ಇದ್ದೆ.
ಬಹಳ ಗೌಪ್ಯವಾಗಿಯೇ ಈ ತನಿಖೆ ಅನ್ನೋದು ನಡೀತಾ ಇರೋದು. ಒಂದು ಚಿಕ್ಕ ಸುಳಿವು ಕೂಡ ಹೊರಗಡೆ ಬರೋ ಹಾಗಿಲ್ಲ. ಬಹಳ ಸೆನ್ಸಿಟಿವ್ ವಿಚಾರ ಕೂಡ ಹೌದು. ಈ ಕಾರಣಕ್ಕಾಗಿಯೇ ಸರ್ಕಾರ ಮತ್ತು SIT ಬಹಳ ಮೃತುವರ್ಜಿ ವಹಿಸಿ ಹೆಜ್ಜೆ ಹೆಜ್ಜೆಗೂ ಅಲರ್ಟ್ ಆಗಿಯೇ ತನಿಖೆಯನ್ನು ನಡೆಸ್ತಾ ಇರೋದು. ಈಗ ಧರ್ಮಸ್ಥಳದ ನೇತ್ರಾವತಿ ಸೇತುವೆ ಬಳಿ ಸ್ಥಳ ಮಹಜರು ಮಾಡಲಾಗ್ತಾ ಇದೆ. ಸುತ್ತಮುತ್ತ ಸಂಬಂಧಪಟ್ಟಂತ ಅಧಿಕಾರಿಗಳಿದ್ದಾರೆ. ಕಂದಾಯ ಇಲಾಖೆಯವರು, ಅರಣ್ಯ ಇಲಾಖೆಯವರು, ಫೊರೆನ್ಸಿಕ್ ಟೀಮ್ನವರು, ಹಾಗೇನೆ ಪೊಲೀಸರು, SIT ಪ್ರತಿ ಒಬ್ಬರೂ ಕೂಡ ಇದ್ದಾರೆ. ಇಲ್ಲಿ ಈಗ ಅಗೆಯೋದಕ್ಕೆ ಶುರು ಮಾಡ್ತಾರಾ? ಶುರು ಮಾಡಿದ ನಂತರ ಇಲ್ಲಿ ಏನಾದರೂ ಆತ ಹೇಳಿದ ಹಾಗೇನೆ ಏನಾದರೂ ಸಿಗುತ್ತಾ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಇದೆ. ಯಾವುದಾದರೂ ವಸ್ತುಗಳು, ಯಾವುದಾದರೂ ಈ ಸಾವಿಗೆ ಸಂಬಂಧಪಟ್ಟಂತೆಯೇ ಏನಾದರೂ ಸಿಗುತ್ತಾ ಅಂತ ಅಧಿಕಾರಿಗಳೆಲ್ಲ ತಯಾರು ಮಾಡ್ಕೊಂಡಿದ್ರು. ಸುಮಾರು 2 ಗಂಟೆಗಳ ಕಾಲ ಮೀಟಿಂಗನ್ನು ಕೂಡ ಮಾಡಿದ್ರು. ಏನೋ ವಸ್ತುವನ್ನು ಹೊರಗೆ ತೆಗಿತಾ ಇದ್ದಾರೆ ಅಧಿಕಾರಿಗಳು. ಏನು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೊಂದು ಬ್ಯಾಗನ್ನು ಹೊರಗಡೆ ತೆಗೆದ್ರು. ಅದೇನು ಟೂಲ್ಸಾ ಅಂದರೆ ಈಗ ಅಲ್ಲಿ ಅಗಿಬೇಕಲ್ಲ, ಅದಕ್ಕೆ ಸಂಬಂಧಪಟ್ಟಿದ್ದ ಅಥವಾ ಫೊರೆನ್ಸಿಕ್ ಟೀಮ್ ಕೂಡ ಅಲ್ಲೇ ಭೇಟಿಯನ್ನು ನೀಡಿರುವಂಥ ಹಿನ್ನೆಲೆಯಲ್ಲಿ ಏನು ವಸ್ತು ಅನ್ನೋದು ಕುತೂಹಲ. ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಎಸ್, ಯಾವುದೋ ಫೈಲನ್ನು ಹೊರಗಡೆ ತೆಗ್ದಂಗೆ ಕಾಣಿಸ್ತಾ ಇದೆ. ಮೇ ಬಿ ಈ ಗ್ರಾಮ ಪಂಚಾಯತಿ ಕಂದಾಯ ಇಲಾಖೆಯಲ್ಲಿ ಡಾಕ್ಯುಮೆಂಟ್ಸ್ಗಳೆಲ್ಲ ಇರುತ್ತಲ್ಲ, ಆ ಡಾಕ್ಯುಮೆಂಟ್ಸ್ ಏನಾದರೂ ಮೇಂಟೈನ್ ಮಾಡಿರೋದನ್ನ ತಂದಿದ್ದಾರೆ ಏನೋ ಗೊತ್ತಿಲ್ಲ. ಯಾವುದೋ ಹಸಿರು ಬಟ್ಟೆಯಲ್ಲಿ ಸುತ್ತಿರುವಂಥ ಒಂದು ಬ್ಯಾಗನ್ನು ಹೊರಗೆ ತೆಗೆದು ಒಂದು ಕಡತವನ್ನು, ಒಂದು ಫೈಲನ್ನು ಹೊರಗಡೆ ತೆಗೆದಿದ್ದಾರೆ. ಆ ಫೈಲನ್ನು ಈಗ ಅಧಿಕಾರಿಗಳು ಚೆಕ್ ಮಾಡ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಅಂದರೆ ಅಲ್ಲಿ ಅರಣ್ಯ ಇಲಾಖೆಗೆ ಸೇರಿದ ಭೂಮಿನೂ ಇದೆ, ರೆವಿನ್ಯೂನೂ ಇದೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಆ ಜಾಗಗಳ ಬಗ್ಗೆ ಮಾಹಿತಿ ಪಡ್ಕೊಳ್ಬೇಕಾಗತ್ತೆ ಅಂತ ಕಾಣಿಸುತ್ತೆ. ಅಥವಾ ಆತ ಏನಾದರೂ ನಕ್ಷೆ ಮುಖಾಂತರ.